Red F M Kannada ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ RJPunith. So June ಐದನೇ ತಾರೀಕು ವಿಶ್ವ ಪರಿಸರ ದಿನ ಅಂತ ಎಲ್ರಿಗೂ ಗೊತ್ತು, ಇನ್ನು ಕೆಲವರು ಗೊತ್ತಿಲ್ಲ, ಈಗ ಗೊತ್ತು ಮಾಡ್ಸೋಣ. ಬಟ್ ಪರಿಸರ ದಿನ ಬಂದ್ಬಿಡ್ತು ಅಂದರೆ ಎಲ್ಲರೂ ಕೂಡ ಪರಿಸರ ಪ್ರೇಮಿಗಳಾಗ್ಬಿಡ್ತಾರೆ. ಆದರೆ ಪರಿಸರದ ಬಗ್ಗೆ ಕಾಳಜಿ ತೋರಿಸೋರು ಯಾರು? ಈ ನಿಟ್ಟಿನಲ್ಲಿ ನಾನು ಒಂದು ಔಟ್ಡೋರ್ ಕ್ಯಾಂಪೇನ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಸಿಂಪಲ್, ಜನರಿಗೆ ಪರಿಸರದ ಬಗ್ಗೆ ಕಾಳಜಿ ಮೂಡಿಸುವಂಥ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ ಆ್ಯಂಡ್ ಅವರಲ್ಲಿ ಎಷ್ಟು ಕಾಳಜಿ ಇದೆ ಅಂತ ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡೋಣ ಜನ ಯಾವ ಯಾವ ರೀತಿಯಾದಂಥ ಉತ್ತರಗಳನ್ನು ಕೊಡ್ತಾರೆ ನನ್ನ ಪ್ರಶ್ನೆಗೆ ಅಂತ. Let's go. ಇಬ್ಬರನ್ನು ಮಾತಾಡ್ತೀನಿ, ಇಬ್ಬರನ್ನು ಮಾತಾಡ್ತೀನಿ. ಓಕೆ, ಅಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಬೇಕು, ಓಕೆನಾ?
ಗೊತ್ತು ಗೊತ್ತು ಮರ್ತೋಗ್ಬಿಟ್ಟೈತೆ.
ಓಕೆ ಓಕೆ,
ವಿಡಿಯೋ ಮಾಡಿ.
ಬನ್ನಿ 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 ಬನ್ನಿ, ಪರವಾಗಿಲ್ಲ ಬನ್ನಿ. ಈಗ ನೀವು ಎಲ್ ಎಲ್ ಬಿ ಓದ್ತಾ ಇದ್ದೀನಿ ಅಂತ ಹೇಳಿದ್ರಿ, ಯಾವುದಾದ್ರೂ ಒಂದು ಸ್ಟ್ರಿಕ್ಟ್ ಆಗಿ ಒಂದು ಲಾ ಮಾಡಬೇಕು ಪರಿಸರವನ್ನು ಕಾಪಾಡೋ ನಿಟ್ಟಿನಲ್ಲಿ ಸಿಟಿಸನ್ಸ್ಗೆ ಅಂದರೆ ಅದು ಏನಾಗಿರುತ್ತೆ ನಿಮ್ಮ ಪ್ರಕಾರ?
ನಮ್ಮಲ್ಲಿ ಮೇನ್ಲಿ ಬರಬೇಕಾಗಿರೋದು ಯಾರು ಗಿಡನ ಕಟ್ ಮಾಡ್ತಾರೆ ಅವ್ರಿಗೆ ಸರ್ವಿಸಿಂದ ತೆಗ್ದಾಕ್ಬೇಕು.
ಅವ್ರು ಏನು ಕೆಲಸ ಮಾಡ್ತಿದ್ರು ಅದರಿಂದ?
ಯಾವುದಾದ್ರೂ ಗೌರ್ಮೆಂಟ್ ಫೆಸಿಲಿಟೀಸ್ ಕೊಡಬಾರ್ದು.
ಓಕೆ,
ಅದರಿಂದ ಇವಾಗ ನೋಡಿ, ಉದಾಹರಣೆ ಕೊಡೋದಾದರೆ ಯಾವುದೋ ಒಬ್ಬ ವ್ಯಕ್ತಿ ಈಗ ಗಿಡ ಕಟ್ ಮಾಡ್ತಾನೆ, ದೊಡ್ಡ ಗಿಡ ಕಟ್ ಮಾಡ್ತಾನೆ ಅಂದರೆ ಯಾವುದು ಕಟ್ ಮಾಡ್ತಾರೆ ಅವನಿಗೆ ಯಾವುದು I D proofs ಏನಿರ್ತವೆ ಅದರಲ್ಲಿ ಅದರಿಂದ ಬ್ಯಾನ್ ಮಾಡಬೇಕು ಅದನ್ನು, ಅಂದರೆ ಒಳ್ಳೇದಾಗುತ್ತಲ್ವ ಅದರಿಂದ ಅಂತ.
ಮರ. Okay
ಆವಾಗ ಜನ ಎಚ್ಚೆತ್ಕೊಳ್ತಾರೆ, ಈ ಥರ ಓ ಈ ಥರ ಮಾಡಿದ್ರೆ ಈ ಥರ ಗೌರ್ಮೆಂಟ್ ಈ ಥರ ಮಾಡುತ್ತೆ ಅಂತ ಅವೇರ್ ಬರುತ್ತೆ ಅವರಲ್ಲಿ, ಅಂದರೆ ಮುಂದೆ ಮಾಡಲ್ಲ ಯಾರೂ. ಎಕ್ಸ್ ಅದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ ಡ್ರೈವಿಂಗ್ ಲೈಸೆನ್ಸ್ನ ರದ್ದು ಮಾಡಬೇಕು.
okay, D L A cancel ಮಾಡಬೇಕು, ಡಿ ಎಲ್ ಎ.
ಹಾಂ, ಡಿ ಎಲ್ನೇ ಕ್ಯಾನ್ಸಲ್ ಮಾಡಬೇಕು. ಈ ಥರ ಯಾವುದು ಗೌರ್ಮೆಂಟ್ ಫೆಸಿಲಿಟೀಸ್ ಇದ್ದಾವೆ ಅದನ್ನ ಕಟ್ ಮಾಡಿದ್ರೆ ಖಂಡಿತವಾಗ್ಲೂ ಗಿಡ ಯಾರೂ ಕಟ್ ಮಾಡೋಕ್ಕೋಗಲ್ಲ.
ಯಾಕೆ ಎಲೆಕ್ಟ್ರಿಕ್ ನೀವು ಪ್ರಿಫರ್ ಮಾಡಲ್ಲ?
ಪೆಟ್ರೋಲ್. ಎಲೆಕ್ಟ್ರಿಕ್ಕು ಅಂದರೆ ಅದು ಏನಂದರೆ ಮ ಮಿಡ್ಲಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅನ್ನೋದೊಂದು ಇದಿರುತ್ತೆ, ಶಾರ್ಟ್ ಸರ್ಕ್ಯೂಟ್ ಆಗೋದು, ಮತ್ತು ಮಳೆ ಮಳೆ ಬಂದಾಗ ಏನಾದರೂ ಇದಾಗುತ್ತೆ, ಆಫ್ ಆಗುತ್ತೆ ಅನ್ನೋ ಒಂದು.
ಓಕೆ, ಹ್ಞೂ, ಆ ಥರ ಪ್ರಾಬ್ಲಮ್ಗೋಸ್ಕರ ನೀವು ಎಲೆಕ್ಟ್ರಿಕ್ ಯೂಸ್ ಮಾಡಲ್ಲ. ಓಕೆ ಓಕೆ, ನಿಮ್ಮ ಪ್ರಕಾರ ನೀವು ಈಗ ಆಟೋ ಓಡಿಸ್ತೀನಿ ಅಂತ ಹೇಳಿದ್ದೀರಾ, ನೀವು ಆಟೋ ಡ್ರೈವರ್ ಆಗಿ ಆಟೋ ಓಡಿಸ್ತೀನಿ ಅಂತ ಹೇಳಿದ್ದೀರಾ. ಯಾಕೆ ಎಲೆಕ್ಟ್ರಿಕ್ ಆಟೋ ತಗೋಬಾರ್ದು ನೀವು? ಯಾಕೆಂದರೆ ಪೊಲ್ಯೂಷನ್ ಕಮ್ಮಿ ಮಾಡುತ್ತಲ್ಲ ಅದು. ಯಾಕೆ ಯೋಚನೆ ಬಂತ ನಿಮ್ಗೆ ಯಾವತ್ತಾದರೂ?
ಸರ್, ಆ್ಯಕ್ಚುಲಿ ನಾನು ತೊಗೊಂಡಿದ್ದೆ ನಾನು ಎಲೆಕ್ಟ್ರಿಕ್ ಆಟೋ. ಅದರಿಂದ ಯಾವುದೇ ಥರ ನಾವು ಬಿಸ್ನೆಸ್ಗೆ ವರ್ತ್ ಆಗಲ್ಲ ಎಲೆಕ್ಟ್ರಿಕ್ ಆಟೋಯಿಂದ. ಸೊ ಇದೇನಂತಂದರೆ ಪ್ರತಿಯೊಂದು ನಾವು ಚಾರ್ಜ್ ಹಾಕ್ಕೊಂಡು ನಾವು ಬಿಸ್ನೆಸ್ ಮಾಡ್ತೀವಿ ಅಂದರೆ ಆಗಲ್ಲ. ಸೊ ಅದಕ್ಕೆ ನಾವು normally C N G, L P G ಇಂಥದ್ದು ಕೂಡ ನಮಗೆ ವರ್ಕೌಟ್ ಆಗುತ್ತೆ ಅಷ್ಟೇ.
ಈ WorldEnvironmentDayಗೆ ನಾನು ಅವ್ರ ಪರವಾಗಿ ಒಂದು ಪ್ರಶ್ನೆನ ಕೇಳ್ತೀನಿ. ಜನ ಈ ಪರಿಸರನ ನಿಮ್ಮ ಪ್ರಕಾರ ಹಾಳು ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ಅಥವಾ ಉದ್ಧಾರ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ?
ಹಾಳು ಮಾಡ್ತಿದ್ದಾರೆ ಅಂತ.
ಜೋರಾಗಿ ಮಾತಾಡಿ.
ಯಾಕಂದರೆ because ಈಗ ಜಾಸ್ತಿ ಎಲ್ಲ ವೆಹಿಕಲ್ಸ್ ಇರೋದು. ಯಾಕಂದರೆ ಆಗಿನ ಕಾಲದಲ್ಲೆಲ್ಲ
ಯಾವ್ಯಾವ ರೀತಿಲಿ ಹಾಳು ಮಾಡ್ತಿದ್ದಾರೆ?
ಇವಾಗ ಒಂದು ಇಲ್ಲಿಂದ ಜಸ್ಟ್ ಇಲ್ಲಿ ನಡ್ಕೊಂಡು ಹೋಗಬೇಕು ಅಂದರೆ ಬೈಕ್ ಬೈಕಿಂದ ಹೋಗ್ತಾರೆ. ಅಲ್ಲಿಂದ ಏರ್ ಪೊಲ್ಯೂಷನ್ ಮತ್ತು ಎಲ್ಲ ಸಖತ್ತಾಗುತ್ತೆ. ಆಮೇಲೆ ಈಗ ಒಂದು ಏನಾದರೂ ಕೆಲಸ ಮಾಡಬೇಕು ಅಂದರೆ ಫುಲ್ಲು ಎಲೆಕ್ಟ್ರಿಕ್ ಯೂಸ್ ಮಾಡುತ್ತೆ. ಅದರಿಂದ ಬ್ಲಸ್ಟ್ ಆದರೆ ಫುಲ್ಲು ಅದರಿಂದನೂ ಏರ್ ಪೊಲ್ಯೂಷನ್ ಆಗುತ್ತೆ. ಆಮೇಲೆ ಎಲ್ಲಾದರೂ ಸಕ್ ಈಗ ಆ್ಯಕ್ಚುಲಿ ಜಾಸ್ತಿ ಆಗ್ತಿರೋದು ಏರ್ ಪೊಲ್ಯೂಷನ್. ಮತ್ತು ಕಸ ಎಲ್ಲ ಕಸ ಕ್ಲೀನ್ ಮಾಡ್ಕೊಳ್ಳಲ್ಲ, ತಮ್ದು ಎಷ್ಟಿರುತ್ತೆ ಅಷ್ಟು ನೋಡ್ಕೊತಾರೆ.
ಹ್ಮ್
ಬೇಕು ಪಕ್ಕದ ಜಾಗ ನಮ್ದಲ್ಲ ಅಂತಂದರೆ ಅಲ್ಲಿ ಎಸ್ದಿಟ್ಟಿರ್ತಾರೆ. ಅಲ್ಲಿಂದನೂ ಕೂಡ ತುಂಬ ಪೊಲ್ಯೂಷನ್ ಆಗುತ್ತೆ. ಸೊ ಪರಿಸರನ ಹಾಳು ಮಾಡ್ತಿದ್ದಾರೆ ಹೊರತು ಉದ್ಧಾರ ಮಾಡ್ತಿಲ್ಲ.
ಪೊಲ್ಯೂಷನ್ನು ಜಾಸ್ತಿ ಆಗ್ತಿದ್ಯಾ ಕಮ್ಮಿ ಆಗ್ತಿದ್ಯಾ?
ಸರ್ ಜಾಸ್ತಿ ಆಗ್ತಾಯಿದೆ ಸರ್ ಅದು.
ಯಾ ಏನು ಕಾರಣಕ್ಕೆ?
ಏನು ಕಾರಣಕ್ಕೆ ಅಂತಂದರೆ ಜವಾಬ್ದಾರಿ ಯಾರಿಗೂ ಇರಲ್ಲ.
ಓಕೆ,
ಕೆಲವ್ರಿಗೆ ಕೆಲವ್ರು ಅಲ್ಲಲ್ಲೇ ಬಿಸಾಕ್ಬಿಡ್ತಾರೆ ಐತೆ. ಆಮೇಲೆ ನಗರ ಪಾಲಿಕೆಯವರು ಸರಿಯಾಗಿ ಅವ್ರ ಕೆಲಸ ಕರೆಕ್ಟಾಗಿ ಮಾಡಲ್ಲ ಅವರು ಐತೆ. ಅವರು ಅವ್ರ ಟೈಮ್ ನೋಡ್ಕೊಳ್ತಾರೆ ಹೋಗ್ತಾರೆ ಅವರು. ಆಮೇಲೆ ಸರಿಯಾಗಿ ಯಾರೂ ಸರಿಯಾಗಿ ಸ್ಪಂದಿಸಲ್ಲ, ಅಧಿಕಾರಿಗಳು ಸುದಾ ಸರಿಯಾಗಿ ಸ್ಪಂದಿಸಲ್ಲ ಯಾರೂ. ಅವ್ರಿಗೆ ಎಷ್ಟೇ ಸಲ ಅವ್ರಿಗೆ ನಾವು ಕಂಪ್ಲೇಂಟ್ ಮಾಡಿದ್ರು ಅವರೂ ಗಮನ ತಗೊಳ್ಳಲ್ಲ, ಅದು ನಮ್ಮ ಇದಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಅವೆಲ್ಲ ಆಗ್ತಾಯಿದೆ ಸರ್. ನಮಗೂ ತುಂಬ ಭಾಳ ಬೇಸರ ಆಗಿದೆ ತುಂಬ.
ಓಕೆ.
ಜೊತೆಗೆ ಹೆಚ್ಚಾಗಿ ಈಗ ಈ ಟೂ ವೀಲರ್ಗಿಂತ ಫೋರ್ ವೀಲರ್ ಜಾಸ್ತಿ ಆಗ್ತಾಯಿದೆ. ಈ ವಾಯು ಮಾಲಿನ್ಯ ಜಾಸ್ತಿ ಆಗ್ತಾಯಿದೆ, ಮತ್ತು ಜಲ ಮಾಲಿನ್ಯ.
ವಾಯು ಮಾಲಿನ್ಯ.
ಸರ್, ಈಗ ನೀರು ಬರ್ತದಲ್ಲ, ನೀರು ಬರೋದಕ್ಕೂ ಬೇರೆ ಬೇರೆ ನೀರು ಮಿಕ್ಸ್ ಆಗ್ತೈತೆ. ನೀರು ಯಾವುದೂ ಕೂಡ ಫಿಲ್ಟ್ರ್. ಹಿಂದೆಲ್ಲ ನಾವು ಈ ಮಹಾರಾಜರ ಲೈನ್ ಇತ್ತು, ಹಳೆ ಲೈನು, ಹಳೆ ಲೈನ್ ನೀರನ್ನ ನಾವು ಟ್ಯಾಪ್ ಓಪನ್ ಮಾಡ್ಕೊಂಡು ಕುಡಿ ಕುಡಿತಿದ್ದೋ. ಇವತ್ತೆಲ್ಲ ಫಿಲ್ಟ್ರ್ ಮಾಡಿ ನೀರು ಕುಡಿಬೇಕನ್ನೋ ಸ ಪರಿಸ್ಥಿತಿ ನಿರ್ಮಾಣ ಆಗೈತೆ. ನಿಜಕ್ಕೂ ಇದೊಂದು ಒಂಥರ ವಾರ ಅಂತ ತಿಳ್ಕೊಬೇಕು.
ಆ್ಯಂಡ್ ಇನ್ನೊಂದು, ಎಷ್ಟೊಂದು ಜನ ಈ ಲೇಔಟ್ಸ್ ಮಾಡೋದಕ್ಕೋಸ್ಕರ ಮರಗಳನ್ನೆಲ್ಲ ಕಟ್ ಮಾಡ್ತಾರೆ ಡೆವಲಪ್ ಮಾಡೋದಕ್ಕೋಸ್ಕರ. ಅಂಥವ್ರು ಲೇಔಟು ಮಾಡಬೇಕು, ಮರನೂ ಉಳಿಬೇಕು ಅನ್ನೋದಾದರೆ ಯಾವ ರೀತಿ ಅವರು ಪ್ರೊಸೀಡ್ ಆಗಬೇಕು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಅಂತ ಹೇಳಿದ್ರೆ ಅವರು ಅವ್ರ ಮನೆ ಮನೆಗಳ ಮೇಲೆ ಪ್ಲಾಂಟೇಶನ್ ಮಾಡ್ಕೋಬೋದು.
ರೂಫ್ ಟಾಪ್ ಗಾರ್ಡನಿಂಗ್ ಮಾಡ್ತಾರಲ್ಲ ಆ ಥರ.
ಹೌದು ಹೌದು ಹೌದು, ಅದು ಬೆಸ್ಟು. ಇವಾಗ ನೋಡಿದ್ವಿ ಫಾರಿನ್ ಕಂಟ್ರಿಗಳೆಲ್ಲ ಮಾಡಿದ್ರೆ, ನಮ್ಮ ಇಂಡಿಯಾದಲ್ಲೂ ಸುಮಾರು ಜನ ಮಾಡ್ಕೊಂಡಿದ್ದಾರೆ. ನಾವು ಯೂಟ್ಯೂಬ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ನೋಡ್ಕೊತೀವಿ. ಆ ಥರ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಇನ್ನು ಇನ್ನು ಫೇಮಸ್ ಅಗ್ರಿಕಲ್ಚರ್ ಒಬ್ರು ಇದ್ದಾರೆ, ನಾನು ಯೂಟ್ಯೂಬಲ್ಲಿ ನೋಡ್ದಂಗೆ. ಅವರು ಹೆಂಗೆ ಅಂತ ಹೇಳಿದ್ರೆ ಒಂದು ಡ್ರಮ್ಮಲ್ಲೇ ದೊಡ್ಡ ದೊಡ್ಡ ಹಣ್ಣುಗಳು ಬಿಡ್ತಕ್ಕಂಥ ಮರಗಳನ್ನ ಅದೆಲ್ಲ ಮಾಡ್ಕೊಂಡಿದ್ದಾರೆ.
ಓಕೆ
ಸೊ ಆ ಥರದ ಫೆಸಿಲಿಟೀಸ್ನೆಲ್ಲ ಮಾಡ್ಕೊಂಬಿಟ್ಟು ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ.
ಓಕೆ ನಮ್ಮ ಮೈಸೂರು ಸಿಟಿಲೇ ಆಗಿರ್ಬೋದು, ಯಾವ ರೀತಿಯಾದಂತಹ ಪರಿಸರ ವಿರೋಧಿ ಚಟುವಟಿಕೆಗಳನ್ನ ನೀವು ನೋಡಿದ್ದೀರಾ? ಕಸ ಬಿಸಾಡೋದಾಗಿರ್ಬೋದು ಅಥವಾ ಬೇರೆ ಥರದ್ದಾಗಿರ್ಬೋದು, ಯಾವ್ದಾದ್ರು ನೋಡಿದ್ದೀರಾ ನೀವು? ಕಂಡು ಬಂದಿದೆಯಾ ನಿಮ್ಮ ಕಣ್ಣಿಗೆ?
ಹಾಂ, ನೋಡಿದ್ದೀವಿ ನೋಡಿದ್ದೀವಿ.
ಯಾವ ಥರ?
ಅಂದರೆ ಮಾಮೂಲಿ ನಗರಗಳಲ್ಲಿ ಅಲ್ಲಿ ಇಲ್ಲಿ ಅಲ್ಲಲ್ಲೇ ಒಂದೊಂದು ಮೂಲೆ ಎಲ್ಲಾದರೂ ಸಿಗ್ತದೆ, ಅಲ್ಲಲ್ಲೇ ಕಸಗಳು ಅಂದ್ಬಿಟ್ಟಿರ್ತಾರೆ, ಅಲ್ಲಲ್ಲೇ ಚೆಲ್ಬಿಟ್ಟಿರ್ತಾರೆ. ಅದರಿಂದ ತುಂಬ ಪರಿಸ್
ಓಕೆ, ಯಾಕೆ ಆ ರೀತಿ ಜನ ಅಂದರೆ ಕಸ ಕಲೆಕ್ಟ್ ಮಾಡೋರು ಬಂದರೂ ಕೂಡ ಯಾಕೆ ಆ ಥರ ಬಿಸಾಕ್ಬೋದು? ನಿಮ್ಮ ಪ್ರಕಾರ ಏನಿರ್ಬೋದು ಅವರ ಮೆಂಟಾಲಿಟಿ?
ಅದು ಅವರು ಬೆಳಗ್ಗೆ ಎದ್ದು ಇಡಬೇಕಲ್ಲ ಅನ್ನೋ ಒಂದು ಕಾರಣ, ಅನ್ನು ಎಕ್ಸ್ಟ್ರಾ ಯಾವ್ದಾದ್ರು ಕಾರಣ.
ಹಾಂ,
ಬೆಳಗ್ಗೆ ಎದ್ದ ತಕ್ಷಣ ಬಂದ್ಬಿಡ್ತಾರೆ ಅವರು ಮನೆ ಮುಂದೆ. ಅವ್ರಿಗೆ ಇಡೋಕ್ಕಾಗದೇ ಇದ್ದಾಗ ಸುಮ್ನೆ ತಗೊಂಡೋಗಿ ಎಸ್ದ್ಬಿಡೋದು. ಆ ಥರ ಸುಮ್ಮನೆ ಒಂದು ಕಡೆ ಜಾಗ ಇಟ್ಕೊಬಿಟ್ರೆ ಫುಲ್ ಅಲ್ಲೇ ಕಸಗಳು ಹಾಕ್ಬಿಡೋದು, ಆ ಜಾಗನೆಲ್ಲ ಗಬ್ಬೆಡಿಸ್ಬಿಡೋದು.
ತೊಗೊಂಡೋಗಿಸ್ಬಿಡೋದು. ಓಕೆ,
ಹಂಗೆ ಅದು ಪರಿಸರಕ್ಕೆಲ್ಲ ತುಂಬ ತೊಂದರೆ.
ಅದಕ್ಕಿಂತ ಹೆಚ್ಚಾಗಿ ಆ ಥರ ಫೆಸಿಲಿಟೀಸ್ ಕೊಡಬೇಕಲ್ವ. ಡಸ್ಟ್ಬಿನ್ಗಳು ಎಲ್ಲೂ ಕೂಡ ನಮ್ಮ ಮೈಸೂರಲ್ಲಿ ಆ ಥರ ಡಸ್ಟ್ಬಿನ್ ವ್ಯವಸ್ಥೆ ಎಲ್ಲೂ ಕೂಡ ಮಾಡೇ ಇಲ್ಲ. ಸುಮ್ಮನೆ ನಾವು ಅಂತೀವಿ, ಜನರ ಮೇಲೆ ತಗೋದು ತಪ್ಪು. ಸೊ ಅದೇ ಥರ ಎಲ್ಲ ಎರಡು ಕಡೆಯಿಂದನೂ ಫೆಸಿಲಿಟೀಸ್ ಕರೆಕ್ಟಾಗಿದ್ದರೆ ಜನರು ಕೂಡ ಫಾಲೋ ಮಾಡ್ತಾರೆ.
ಎರಡು ಕಡೆಯಿಂದನೂ ಇರಬೇಕು.
ಎಸ್ಪೆಷಲಿ ನಾವು ಮೈಸೂರು ಅಂತ ಅಂದರೆ ಕ್ಲೀನ್ ಸಿಟಿ ಅಂತ ಆಲ್ರೆಡಿ ಎಲ್ರಿಗೂ ಗೊತ್ತಿರೋದೇ. ಬಟ್ ಆಲ್ರೆಡಿ ಜನರಿಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟರೆ ಮಾಡ್ತಾ ಹೋಗ್ತಾರೆ.
ಅದಕ್ಕೆ ನಮ್ಮ ರಾಜರಿಗೆ ನಾವು thanks ಹೇಳಬೇಕು ಆ ವಿಚಾರವಾಗಿ. ಈಗ ನೀವು ಜಾಸ್ತಿ ಎನ್ಕೌಂಟರ್ ಮಾಡೋದು ನಾಯ್ಸ್ ಪೊಲ್ಯೂಷನ್, ಯಾಕೆಂದ್ರೆ ಆಟೋ ಓಡಿಸ್ತಾ ಇರ್ತೀರಾ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹಾರನ್ ಸಿಕ್ಕಾಬಟ್ಟೆ ಹೊಡಿತಾರಲ್ಲ, ಸಿಗ್ನಲಲ್ಲಿ ನಿಂತಿದ್ರು ಹಾರನ್ ಹೊಡಿತಾರಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅದು ಏನಂತ ಹೇಳಿದ್ರೆ ಸಿಗ್ನಲಲ್ಲಿ ಹಾರನ್ ಹೊಡೆಯೋದಕ್ಕಿಂತ ಹೆಚ್ಚಾಗಿ ಫಸ್ಟ್ ಆಫ್ ಆಲ್ ಆಸ್ಪತ್ರೆ ಆಸ್ಪತ್ರೆ ಇರುತ್ತಲ್ಲ, ಆ ಜಾಗದಲ್ಲಿ ನಾವು ಆಲ್ಮೋಸ್ಟ್ ಅವಾಯ್ಡ್ ಮಾಡಬೇಕು. ಅದು ಬಿಟ್ಟು ಇನ್ನು ಕೆಲವೊಬ್ರು ಆ್ಯಂಬುಲೆನ್ಸ್ಗೆ ಆಂಬುಲೆನ್ಸ್ ಬರ್ತಾಯಿದ್ರು ಸೈರನ್ ಹಾಕೋ ಬರ್ತಾಯಿದ್ರು, ಕೆಲವೊಬ್ಬರು ಜಾಗನೇ ಜಾಗನೇ ಬಿಡಲ್ಲ. ಅಂಥವ್ರಿಗೆಲ್ಲ ನಾವು ಇದೊಂದು ಹೇಳೋದೇನೆಂದರೆ, ಆಂಬುಲೆನ್ಸ್ ಬಂದರೆ ಅಟ್ಲೀಸ್ಟು ಜಾಗ ಕೊಡಿ ಅನ್ನೋದನ್ನು ಕೇಳ್ಕೊತೀವಿ ಸರ್.
ಓಕೆ, ಇನ್ನು ಇದುವರೆಗೂ ಗಿಡಗಳನ್ನು ನೆಟ್ಟಿದ್ದೀರಾ ನೀವು?
ಹಾಂ, ನೆಟ್ಟಿದ್ದೀನಿ.
ಎಷ್ಟು ಗಿಡ ಒಂದು ಅಂದಾಜಿದೆಯಾ?
ಒನ್ ಫಾರ್ಟಿ ತರ್ಟಿ ಮನೆ ಹತ್ರನೇ. ಆಮೇಲೆ ಹೊರ್ಗಡೆ ಹೋದರೆ ನಂಗೆ ಗಿಡಗಳೆಲ್ಲ ನೆಡಬೇಕಂತ ಇಷ್ಟ. ಯಾಕಂದರೆ ಅದನ್ನು ಬೆಳೆಸ್ತಾ ಬೆಳೆಸ್ತಾ ಜೀವನನ ಅರ್ಥ ಮಾಡ್ಕೊತೀವಿ. ಅದಕ್ಕೆ ಕಾಯಬೇಕು, ಸಮಯ ಬಂದಾಗ ತಕ್ಕಂಗೆ ಬೆಲೆ ಸಿಗುತ್ತೆ ಅನ್ನೋ ಥರ ಗಿಡ.
ಯಾವ್ಯಾವ ಗಿಡಗಳು?
ಯಾವ್ಯಾವ ಗಿಡ ಅಂದರೆ roses, fruits, Flowers, fruits ಗಿಡ ಮತ್ತು ಬೇವಿನ್ಸು, ಆಲದ ಮರ.
Flowers.
ಸೊ ಯಾವ್ಯಾವ ಸಿಗುತ್ತೆ ಅದೆಲ್ಲ ಬೆಳೆಸ್ತೀನಿ.
ಹ್ಞೂ ಓಕೆ, ಆಲದ ಮರ ಎಲ್ಲ ಮನೆ ಹತ್ರ ಹಾಕೊಂಡಿದ್ದೀರಾ ನೀವು?
ಇಲ್ಲ ಇಲ್ಲ, ಅಂತಂದರೆ ಕಾಲೇಜಲ್ಲೆಲ್ಲ ಮಾಮೂಲಿ ಫಂಕ್ಷನ್ಸ್ ಇರುತ್ತಲ್ಲ, ಆವಾಗ ಎಲ್ಲ ಏನಾದ್ರು ಉದ್ಘಾಟನೆ ಮಾಡಬೇಕು ಅಂದರೆ ಗಿಡಗಳನ್ನ ನೆಡ್ತಾರೆ.
ಹಾಂ ಹಾಂ ಹಾಂ
ಸೊ ಅಲ್ಲಿಂದಲೇ ಫಸ್ಟ್.
ಓಕೆ,
ಅಂದರೆ ಅತಿ ಹೆಚ್ಚು ಗಿಡ ಬೆಳೆಸಿ, ಅತಿ ಹೆಚ್ಚು ನೀರು ಸ್ವಚ್ಛತೆಯನ್ನು ಕಾಪಾಡಿ, ನಮ್ಮ ಪರಿಸರನ ನಾವು ನಮ್ಮನೆ, ನಮ್ಮ ಸುತ್ತಮುತ್ತ, ನಮ್ಮ ಗಲ್ಲಿ, ನಮ್ಮ ಏರಿಯಾನ ನಾವು ಕಾಪಾಡ್ಕೊಂಡ್ರೆ ಇಡೀ ಏರಿಯಾ ನಮ್ಮದು ಅಷ್ಟೇ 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 ನಾವು ನಮ್ಮದು ಅಂತ ಭಾವಿಸ್ಬೇಕು.
ನಮ್ಮದು ಅಂತ ಫಸ್ಟ್ ಭಾವಿಸ್ಬೇಕು ನಾವು.
ಬಟ್ ಅದರಲ್ಲೂ ಕೂಡ ಇತ್ತೀಚೆಗೆ ಏನು ಎಲೆಕ್ಟ್ರಿಕ್ ವೆಹಿಕಲ್ ಬರ್ತಾಯಿದೆ, ಅದು ಒಂದಷ್ಟು ಪೊಲ್ಯೂಷನ್ನ ಕಂಟ್ರೋಲ್ ಮಾಡ್ತೈತೆ. ಈಗೇನು ನೂರು ವೆಹಿಕಲ್ ಸ್ಕೂಟ್ರುಗಳನ್ನ ತಗೊಂಡ್ರೆ ಸರ್, ಕರೆಂಟ್ ಇದು ಇದು ಯಾವುದು ಪೆಟ್ರೋಲ್ ಗಾಡಿ ಮಿನಿಮಮ್ ಹತ್ತರಿಂದ ಹದಿನೈದು ಈ ಪೆಟ್ರೋ ಇದು ಇದು electric ಗಾಡಿ ಬರೋಂಥ ಸಿಸ್ಟಮ್ ಬರ್ತೈತೆ.
Electric
ಮುಂದೊಂದು ದಿವಸ ಜಾಸ್ತಿ ಆಯ್ತದೆ, ಪರಿಸರ ಮಾಲಿನ್ಯ ಕಂಟ್ರೋಲ್ ಆಯ್ತದೆ, ಓಝೋನನ್ನು ಪರದೆ ಸದ್ಯಕ್ಕೆ ಓಪನ್ ಆಗಲ್ಲ ಅಂತ ಭಾವಿಸಿದ್ದೀವಿ sir.
thank you so much ನಮ್ಮ ಜೊತೆ ಜಾಯ್ನ್ ಆಗಿ ಮಾತಾಡೋದಕ್ಕೆ. ಒಳ್ಳೇದಾಗಲಿ.
Thank you boss, ಒಳ್ಳೇದಾಗಲಿ ನಿಮಗೂ, ನಿಮ್ಮ ಚಾನಲ್ಗೂ, ನಿಮ್ಮ ನೀವು ಮಾಡ್ತಾ ಇರ್ತಂಥ ಥಾಟ್ಸ್ಗೆ, ನಿಮ್ದು ಇರೋ ಯೋಚನೆಗೆ. ಇವತ್ತು ನಿಮಗೆ ಇದ್ರ ಫಲ ಸಿಗದೇ ಇರ್ಬೋದು, ಮುಂದೊಂದು ದಿವಸ ಮುಂದೊಂದು ಪೀಳಿಗೆ ಮುಂದೊಂದು ಪೀಳಿಗೆ ನಿಮ್ಮದನ್ನ ಫಾಲೋ ಮಾಡ್ತದೆ sir.
Thank you very much. ನೋಡಿದ್ರಲ್ಲ, ಒಬ್ಬೊಬ್ರದ್ದು ಒಂದೊಂಥರ ಒಪಿನಿಯನ್ ಇದೆ, ಆದರೆ ಎಲ್ಲರ ಕಾಳಜಿ ಒಂದೇ, ಪರಿಸರ ಉಳಿಬೇಕು ಅನ್ನೋದು. ಆದರೆ ಯಾವ ರೀತಿ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಕೆಲವರಿಗೆ ಕ್ವಶನ್ ಮಾರ್ಕ್ ಇದ್ದೇ ಇದೆ. ಈ ಕ್ವಶನ್ ಮಾರ್ಕ್ನ ನೀವು ಆನ್ಸರ್ ಆಗಿ ಕನ್ವರ್ಟ್ ಮಾಡ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನ ಇದೆ. ಈ ಒಂದು ಅವೇರ್ನೆಸ್ ದಿನವನ್ನು ಅವೇರ್ನೆಸ್ ಆಗಿ ತಗೊಂಡು ಬರೀ ಜೂನ್ ಐದನೇ ತಾರೀಕು ಮಾತ್ರ ಅಲ್ಲ, ಕಂಟಿನ್ಯೂಸ್ ನಿಮ್ಮ ಲೈಫ್ ಲಾಂಗ್ ಪರಿಸರವನ್ನು ರಕ್ಷಿಸುವಂಥ, ಪರಿಸರವನ್ನು ಇಷ್ಟಪಡುವಂಥ ಒಂದು ಪ್ರಾಮಿಸ್ನ ನೀವು ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇದೇ ಥರದ ಮತ್ತಷ್ಟು ಕ್ಲೀನ್ ಗ್ರೀನ್ ಕಾಂಟೆಂಟ್ಗಾಗಿ ರೆಡ್ ಎಫ್ ಎಂ ಕನ್ನಡನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ. ಆ್ಯಂಡ್ ಮತ್ತೆ ಇನ್ನೊಂದು ಇದೇ ಥರದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. This is me R J Punith. ಸರ್ವೇ ಜನಾಃ ಸುಖಿನೋ ಭವಂತು. ಜೈ ಕನ್ನಡ. ಶುಭ ದಿನ. ರೆಡ್ ಎಫ್ ಎಂ ಕನ್ನಡ ನೋಡ್ತಾ ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ ರೆಡ್ ಎಫ್ ಎಂ ಕನ್ನಡ.